ಗಾಡಿನಲ್ಲಿ ಫುಲ್ ಟ್ಯಾಂಕ್ ಪೆಟ್ರೋಲ್ ಫ್ರೀ ಕೊಡ್ತೀವಿ. ನಿಮ್ ಚಾನಲ್ subscribe ಮಾಡ್ಕೊಂಡು ಬರೋವ್ರಿಗೆ ಒಂದ್ ಹೆಲ್ಮೆಟ್ ಫ್ರೀ ಕೊಡ್ತೀವಿ ಸರ್. ಮಿನಿಮಮ್ ಒಳ್ಳೆ ಕಂಡೀಷನ್ ಗಾಡಿ ಸಿಗುತ್ತೆ.
ಓಕೆ ಬ್ರೋ, ಈಗ ನಿಮ್ಮ ಯಾವ ತರ ಗಾಡಿ ತೋರಿಸ್ತೀರಾ? ಬನ್ನಿ, ಎಷ್ಟನೇ ಯಾವ ಏನ್ ರೇಂಜಿನ ಗಾಡಿ ಇವಾಗ ನೀವು ತೋರಿಸ್ತೀರಾ?
ನಮ್ಮ ಹತ್ರ 30,000 ಇಂದ ಹಿಡ್ದು 3 ಲ್ಯಾಕ್ಸ್ ವರ್ಗು ಇದೆ.
ಸರ್, ಯಾವ ಗಾಡಿಯಿಂದ ಸ್ಟಾರ್ಟ್ ಮಾಡ್ತೀರಾ?
ಸರ್, ಇದು RC 200, KTM RC 200 ಇದೆ, 2015 ಮಾಡಲ್ಲು. ಗಾಡಿ ನೋಡ್ಬೋದು, ಗಾಡಿ ಕಂಡೀಷನ್ ಎಲ್ಲ ಸೂಪರ್ ಆಗಿದೆ.
ಓಕೆ.
ಒರಿಜಿನಾಲಿಟಿನಲ್ಲಿ ಇದೆ ಗಾಡಿ ಇದು. ಇದು ಬಂದು 1,10,000ಗೆ ಕೊಡ್ತೀನಿ ಸರ್. ಕಂಡೀಷನ್ ಅಲ್ಲಿ ಇದೆ. ಇದು ಪ್ರೈಸ್ ಬಂದು ನಿಮ್ಗೆ ಒಂದು 45 ರೇಂಜ್ ಅಲ್ಲಿ ಕೊಡ್ತೀನಿ ಸರ್.
45.
ಯಾರು ಈ ರೇಂಜ್ ಅಲ್ಲಿ ಗಾಡಿ ಕೊಡಲ್ಲ. 220 45 ರೇಂಜ್ ಅಲ್ಲಿ ಇದೆ.
ಓಕೆ
ಬೇಗ ಬನ್ನಿ ನೋಡಿ, ರೀಸನಬಲ್ ಕೊಟ್ಬಿಡ್ತೀನಿ ಗಾಡಿ ಇದು.
ಸರ್, ಮೈಲೇಜ್ ಏನಿರುತ್ತೆ ಅದು?
ಮೈಲೇಜ್ 35 ಇಂದ 30 ಬರುತ್ತೆ sir.
Okay, insurance sir?
Insurance running ಇಲ್ಲ, ನಿಮ್ಮ ಹೆಸರು ಮೇಲೆ ಫ್ರೆಶ್ ಮಾಡ್ಕೋಬೇಕು ಯಾರು ತಗೊಳ್ತಾರ ಅವರು.
ಓಕೆ, ಅದರದ್ದು ಪ್ರೈಸ್ ಕಾಸ್ಟ್ ಏನಿದೆ ಅದು ಇನ್ಸೂರೆನ್ಸ್ ಸಪ್ರೇಟ್ ಆಗುತ್ತೆ.
ಸಿಂಗಲ್ ಹ್ಯಾಂಡ್ ಇದು. ಹಾ, ಸಪರೇಟ್ ಚಾರ್ಜಸ್ ಆಗುತ್ತೆ. 45 ರೇಂಜ್ ಅಲ್ಲಿ ಗಾಡಿ ಕೊಡ್ತೀನಿ.
ಓಕೆ.
ಇದು ಆಕ್ಸೆಸ್ 2013 ಮಾಡಲ್ ಇದು. ಇದು ಬಂದೇ ನಿಮ್ಗೆ.
ಒಂದು ವಿಡಿಯೋ ಜೊತೆ ನಿಮ್ಮೊಂದಿಗೆ ಬಂದಿದ್ದೇನೆ. ಸೊ ಈ ವಿಡಿಯೋದಲ್ಲಿ ಇಲ್ಲಿ ಸ್ಟಾರ್ಟಿಂಗ್ ಏನ್ ಪ್ರೈಸ್ ಇಂದ ಬೈಕ್ಗಳು ಸಿಗ್ತವೆ, ಮತ್ತೆ ನೋಡಿ ಯಾವ್ಯಾವ ತರ ಬೈಕ್ ಸಿಗ್ತವೆ, ಯಾವ ಕಂಡೀಷನ್ ಅಲ್ಲಿ ಇದೆ, ಸೊ ಎಷ್ಟನೇ ಓನರ್ ಬೈಕ್ಗಳಿದಾವೆ, ಮತ್ತೆ ನಿಮಗೇನಾದ್ರು ಲೈಕ್ ಆಗತ್ತಾ ಬೈಕ್ಗಳು ನೋಡಿ, ಮತ್ತೆ ನಿಮಗೇನಾದ್ರು ಬೈಕ್ ಅವಶ್ಯಕತೆ ಇದ್ರೆ ಬಂದು ನೋಡಿ ಈ ಜಾಗನ ವಿಸಿಟ್ ಮಾಡಿ. ಮೋಟೋ ವೀಲ್ ಅಂತ ಒಂದು ಈ ಬೈಕ್ ಶೋರೂಮ್ ಇದೆ. ಸೊ ಇದು ಚಿಕ್ಕದಾದ ಒಂದು ಸ್ಥಳದಲ್ಲಿ ಇದೆ, ಬಟ್ ದೊಡ್ಡದು ಇನ್ನೊಂದು ಗೋಡನ್ ಇದೆ, ಅದನ್ನು ಕೂಡ ನನಗೆ ವಿಡಿಯೋದಲ್ಲಿ ತೋರಿಸ್ತೀನಿ. ಅಲ್ಲಿ ಏನ್ ಕೂಡ ಯಾವ ಯಾವ ತರ ಬೈಕ್ ಸಿಗತ್ತೆ. ಸೊ ಬನ್ನಿ, ಮತ್ತೆ ತಡ ಮಾಡದೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಅಷ್ಟೇ ಅಲ್ಲ, ನಿಮಗೆ ಈ ವಿಡಿಯೋ ಇಷ್ಟ ಆದ್ರೆ subscribe ಮಾಡಿ, ಪಕ್ಕದಲ್ಲಿರುವಂತ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹಾಯ್ ಬ್ರೋ, ನಿಮ್ಮ ಹೆಸರು?
ಹಾಯ್, ಸಾದಿಕ್ ಅಂತ.
ನಿಮ್ಮ ಹತ್ರ ಇರೋ ಈ ಶಾಪ್ ಅಲ್ಲಿ ಬೈಕ್ಗಳು ಏನ್ ಪ್ರೈಸ್ ಅಲ್ಲಿ ಸ್ಟಾರ್ಟ್ ಆಗುತ್ತೆ ಈ ಯೂಸ್ಡ್ ಬೈಕ್ಗಳಲ್ಲಿ?
ಮಾತ್ರ ಸ್ಟಾರ್ಟಿಂಗ್ ಪ್ರೈಸ್ ಇಂದ ಬಂದು 30,000 ಸ್ಟಾರ್ಟ್ ಆಗುತ್ತೆ.
ಓಕೆ.
ನಿಮ್ಗೆ ಬಿಲೋ 20 ತಗೊಳ್ರೆ ಗಾಡಿ ಚೆನ್ನಾಗಿರಲ್ಲ. ಕಂಡೀಷನ್ ನಿಮ್ಗೆ ಬೆಸ್ಟ್ ಕ್ವಾಲಿಟಿ ಬೇಕಂದ್ರೆ, ಒಳ್ಳೆ ಕಂಡೀಷನ್, ಡಾಕ್ಯುಮೆಂಟ್ ಪೂರ್ತಿ ಒಳ್ಳೆ ಬೇಕಂದ್ರೆ ನಿಮ್ಗೆ 30,000 ಮಿನಿಮಮ್ ಇದ್ರೆ ನಿಮ್ಗೆ ಒಳ್ಳೆ ಒಳ್ಳೆ ಕಂಡೀಷನ್ ಗಾಡಿ ಸಿಗುತ್ತೆ. ಮೋಪೆಡ್ ಆಗ್ಲಿ, ನಿಮ್ಗೆ ಗೇರ್ ಗಾಡಿ ಆಗ್ಲಿ, 30,000 ಇದ್ರೆ ಮಿನಿಮಮ್ ಒಳ್ಳೆ ಕಂಡೀಷನ್ ಗಾಡಿ ಸಿಗುತ್ತೆ.
ಓಕೆ ಬ್ರೋ, ಈಗ ನಿಮ್ಮ ಯಾವ ತರ ಗಾಡಿ ತೋರಿಸ್ತೀರಾ? ಬನ್ನಿ, ಎಷ್ಟನೇ ಯಾವ ಏನ್ ರೇಂಜಿನ ಗಾಡಿ ಇವಾಗ ನೀವು ತೋರಿಸ್ತೀರಾ?
ನಮ್ಮ ಹತ್ರ 30,000 ಇಂದ ಹಿಡ್ದು 3 ಲ್ಯಾಕ್ಸ್ ವರ್ಗು ಇದೆ.
ಸರ್, ಯಾವ ಗಾಡಿಯಿಂದ ಸ್ಟಾರ್ಟ್ ಮಾಡ್ತೀರಾ?
ಸರ್, ಇದು RC 200, KTM RC 200 ಇದೆ, 2015 ಮಾಡಲ್ಲು. ಗಾಡಿ ನೋಡ್ಬೋದು, ಗಾಡಿ ಕಂಡೀಷನ್ ಎಲ್ಲ ಸೂಪರ್ ಆಗಿದೆ.
ಓಕೆ.
ಒರಿಜಿನಾಲಿಟಿನಲ್ಲಿ ಇದೆ ಗಾಡಿ ಇದು. ಇದು ಬಂದು 1,10,000ಗೆ ಕೊಡ್ತೀನಿ ಸರ್.
1 lakh.
1,10,000ಗೆ ಕೊಡ್ತೀನಿ.
ಓಕೆ sir.
ನಿಮ್ಮ ಚಾನಲ್ subscribe ಮಾಡ್ಕೊಂಡು ಬರೋ ಅವ್ರಿಗೆ 1,05,000 ರೂಪಾಯಿ ಈ ಗಾಡಿ ಕೊಡ್ತೀನಿ.
ಓಕೆ ಸರ್, ನೆಕ್ಸ್ಟ್ ಗಾಡಿ?
Next 2017 model Activa 4G. ಇದು ಸರ್, ಎಲ್ಲ ಗಾಡಿ ನಿಮಗೆ ಮಿನಿಮಮ್ ನಿಮ್ಗೆ 90% ಮೀಟರ್ ಟ್ಯಾಪ್ ಎಲ್ಲ ಆಗಿರುತ್ತೆ, ಇಲ್ಲ ಅಂದ್ರೆ ಮೀಟರ್ ಜಾಮ್ ಆಗಿರುತ್ತೆ, ಏನಾದ್ರೂ ಆಗಿರುತ್ತೆ.
ಹಾಂ
ಬಟ್ ಈ ಗಾಡಿ ಮಾತ್ರ ಬರೀ 10,000 ಓಡಿದೆ ಶೋರೂಮ್ ಇಂದ.
ಹಾಂ ಓಕೆ.
ಜಿನೆನ್ ರೈಡಿಂಗ್ ಇದು. ಸರ್ವಿಸ್ ರೆಕಾರ್ಡ್ ಎಲ್ಲ ಇದೆ.
ಹಾಂ
2017 ಮಾಡಲಿದ್ದು. ಇದು 55ಗೆ ಕೊಡ್ತೀನಿ ಸರ್ ಇದು.
55ಗೆ.
55.
So okay, next.
Single owner, insurance ಎಲ್ಲ ಇದೆ ಅದು.
ಹಾಂ
ಇದು ಬಂದು 2016 ಮಾಡಲ್ ಹೊಂಡಾ ಡಿಯೋ.
ಹಾಂ
ಇದು ಬಂದು ನಿಮಗೆ ಒಂದು 55 ರೇಂಜಲ್ಲಿ ಆಗುತ್ತೆ ಸರ್ ಇದು.
55.
55 ರೇಂಜಲ್ಲಿ.
ಓಕೆ.
ಇದು ಆಕ್ಸೆಸ್ ಇದೆ.
ಹಾಂ
2021 ಮಾಡಲ್ ವಿತ್ ಬ್ಲೂಟೂತ್ ಅಡಿಷನ್ ಇದು.
ಹಾಂ ಹಾಂ
ನೋಡ್ಬೋದು ನೀವು ಗಾಡಿ. ಮ್ಯಾಗ್ವೀಲ್, ಡಿಸ್ಕ್ ಬ್ರೇಕ್ ಎಲ್ಲ ಬರುತ್ತೆ ಇದಕ್ಕೆ.
ಹಾಂ
14,000 ಜಸ್ಟ್ ಓಡಿದೆ ಇದು.
ಹಾಂ
ಇದು ಬಂದು ನಿಮಗೆ 75,000ಗೆ ಕೊಡ್ತೀನಿ ಸರ್.
75,000ಗೆ.
75,000ಗೆ ಕೊಡ್ತೀನಿ.
ಓಕೆ.
ಪಲ್ಸರ್ 220 ಇದೆ, 2015 ಮಾಡಲ್ಲು, single owner, vehicle very good condition ಅಲ್ಲಿ ಇದೆ.
ಹಾಂ ಹಾಂ ಹಾಂ
ಇದು ಪ್ರೈಸ್ ಬಂದು ನಿಮಗೆ ಒಂದು 45 ರೇಂಜಲ್ಲಿ ಕೊಡ್ತೀನಿ ಸರ್.
45ಗೆ.
ಯಾರು ಈ ರೇಂಜ್ಗಲ್ಲಿ ಗಾಡಿ ಕೊಡಲ್ಲ 220.
ಹಾಂ ಓಕೆ
45 ರೇಂಜಲ್ಲಿ ಇದೆ. ಬೇಗ ಬನ್ನಿ ನೋಡಿ, ರೀಸನಬಲ್ ಕೊಟ್ಬಿಡ್ತೀನಿ ಗಾಡಿ ಇದು.
ಸರ್, ಮೈಲೇಜ್ ಏನಿರುತ್ತೆ ಅದು?
ಮೈಲೇಜ್ 35 ಇಂದ 30 ಬರುತ್ತೆ sir.
Okay, insurance sir?
Insurance running ಇಲ್ಲ, ನಿಮ್ಮ ಹೆಸರು ಮೇಲೆ ಫ್ರೆಶ್ ಮಾಡ್ಕೋಬೇಕು ಯಾರು ತಗೊಳ್ತಾರ ಅವರು.
ಓಕೆ, ಅದರದ್ದು ಪ್ರೈಸ್ ಕಾಸ್ಟ್ ಏನಿದೆ ಅದು ಇನ್ಸೂರೆನ್ಸ್ ಸಪ್ರೇಟ್ ಆಗುತ್ತೆ.
ಸಿಂಗಲ್ ಹ್ಯಾಂಡ್ ಇದು. ಹಾ, ಸಪ್ರೇಟ್ ಚಾರ್ಜಸ್ ಆಗುತ್ತೆ. 45 ರೇಂಜಲ್ಲಿ ಗಾಡಿ ಕೊಡ್ತೀನಿ.
ಓಕೆ.
ಇದು ಆಕ್ಸೆಸ್ 2013 ಮಾಡಲ್ ಇದು.
ಹಾಂ
ಇದು ಬಂದು ನಿಮಗೆ ಒಂದು 25 ರೇಂಜಲ್ಲಿ ಕೊಡ್ತೀನಿ ಸರ್.
25. ಓಕೆ ಸರ್, ನೆಕ್ಸ್ಟು.
25 ರೇಂಜಲ್ಲಿ ಕೊಡ್ತೀನಿ. ಅದಿದೆ ಒಂದು ಡಿಸ್ಕವರು, ಸರ್ವಿಸ್ ಮಾಡ್ಬೇಕಿನ್ನ ಅದು ನನ್ನೆ ಬಂದಿರೋದು.
ಹಾಂ ಹಾಂ
ಅದು ಒಂದು 35 ರೇಂಜಲ್ಲಿ ಕೊಡ್ತೀನಿ, 2016 ಮಾಡಲು.
Okay sir.
ಇದು ಹೊಂಡಾ ಯೂನಿಕಾನ್ ಇದೆ, 2015 ಮಾಡಲ್ಲು, single owner, sorry, 14 model, single owner.
ಹಾಂ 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 ಹಾಂ
Just insurance ಎಲ್ಲ ರನ್ನಿಂಗ್ ಇದೆ ನಿಮಗೆ.
ಹಾಂ
ಗಾಡಿ ಮಾತ್ರ ನೋಡ್ಬೋದು ನೀವು, ಗಾಡಿ ತುಂಬಾ ಚೆನ್ನಾಗಿ ಕಂಡೀಷನ್ ಇದೆ.
ಹಾಂ
ವೆರಿ ವೆರಿ ಗುಡ್ ಕಂಡೀಷನ್ ಇದೆ. ಇದು ಬಂದು ನಿಮ್ಗೆ ಒಂದು 45 ರೇಂಜಲ್ಲಿ ಕೊಡ್ತೀವಿ ಸರ್ ಇದು.
45.
45 ರೇಂಜಲ್ಲಿ.
Okay, insurance?
Insurance ಎಲ್ಲ ರನ್ನಿಂಗ್ ಇದೆ.
ಓಕೆ
ಇದು ಬಂದು 2019 ಮಾಡಲ್ ಪಲ್ಸರ್ 150.
ಓಕೆ. ಹಾಂ
ಇದು ಬಂದು ನಿಮ್ಗೆ ಒಂದು 60 ರೇಂಜಲ್ಲಿ ಕೊಟ್ಬಿಡ್ತೀವಿ ಸರ್ ಇದು.
ಓಕೆ
2019 ಮಾಡಲ್, ಸಿಂಗಲ್ ಓನರ್.
ಓಕೆ, ನೆಕ್ಸ್ಟ್ ಗಾಡಿ ಸರ್.
ಇದು ಜಿಕ್ಸರ್ ಇದೆ, 2020 ಮಾಡಲು, 19 December, single owner, dual channel, dual disc, dual channel ABS ಇದೆ, ಸಿಂಗಲ್ ಚಾನಲ್ ABS.
ಹಾಂ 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 ಹಾಂ
ಇದು ಬಂದು ನಿಮ್ಗೆ ಒಂದು 85,000ಗೆ ಕೊಡೋಣ ಸರ್.
85ಗೆ.
85,000 ಕೊಡೋಣ. ನಿಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ಬಂದ್ರೆ ರೀಸನಬಲ್ ಆಗಿ ಕೊಟ್ಬಿಡ್ತೀವಿ ಗಾಡಿದು.
Model ಯಾವ್ದದು? ಯಾವ ಮಾಡಲ್ ಅದು?
2019 December.
Okay sir, next last bike.
ಇದು ಬಂದು RC 200 KTM.
ಹಾಂ
ಇದು ಬಂದು 2016 ಮಾಡಲ್ಲು.
ಹಾಂ
ಇದು ಬಂದು ನಿಮ್ಗೆ ಒಂದು 130 ರೇಂಜಲ್ಲಿ ಕೊಟ್ಬಿಡೋಣ ಸರ್.
ಸರ್, ಮಾಡಲು?
ವೆಹಿಕಲ್ ನೋಡ್ಬೋದು, ವೆರಿ ಗುಡ್ ಕಂಡೀಷನ್ ಇದೆ. 2016 model sir.
2006.
Tyres ಎಲ್ಲ ತುಂಬಾ ಚೆನ್ನಾಗಿದೆ. ಎರಡು ಬ್ರ್ಯಾಂಡ್ ನ್ಯೂ ಟೈರ್ ಇದೆ. ನೋಡ್ಬೋದು ನೀವು.
ಓಕೆ.
ಸಬ್ಸ್ಕ್ರೈಬ್ ಮಾಡೋ ಬರೋವ್ರಿಗೆ ರೀಸನಬಲ್ ಆಗಿ ಕೊಟ್ಬಿಡೋಣ ಸರ್.
ಓಕೆ.
ಗಾಡಿ ತುಂಬಾ ಚೆನ್ನಾಗಿದೆ.
ಸರ್, ಇವಾಗ ನಿಮ್ದು ಇನ್ನೊಂದು ಗೋಡನ್ ಎಲ್ಲಿರೋದು?
ನಮ್ದು ಇನ್ನೊಂದು ಗೋಡೌನ್ ಇದೆ, ಅಲ್ಲಿ ಪಕ್ಕದಲ್ಲಿ ಗಾಡಿಗಳು ಇದೆ, ಬೇಕಂದ್ರೆ ತೋರಿಸ್ತೀನಿ ಬನ್ನಿ. ಗಾಡಿ ಫುಲ್ ಸ್ಟಾಕ್ ಅವೈಲೇಬಲ್ ಇದೆ, ಫುಲ್ ಮೊಪೆಡ್ ಎಲ್ಲ ಇದೆ ಅಲ್ಲಿ, ತೋರಿಸ್ತೀನಿ ಬೇಕಂದ್ರೆ. ಇಲ್ಲೇ ನಾವು ಇಷ್ಟಿಗೆ ಸ್ಟಾಕ್ ಹಾಕಿದೀವಿ, ಸ್ವಲ್ಪ ಶೋ ಇರ್ಲಿ ಅಂತ. ಆಚ ಕಡೆ ಇನ್ನ ಗಾಡಿ ಇದೆ, ತೋರಿಸ್ತೀನಿ ಬೇಕಂದ್ರೆ ಬನ್ನಿ.
ಓಕೆ. ತುಂಬಾ ಶಾಪ್ಗಳಲ್ಲಿ ನಾವು ಮಾಡ್ತೀವಲ್ಲ, ಸೇಮ್ ರೇಟ್ ಇರುತ್ತೆ. ಸೊ ನಮ್ಮ ಚಾನಲ್ ಇಂದ ಬಂದ್ರೆ 5,000 ಬಿಟ್ಕೊಡ್ತೀವಿ ಅಂತಾರೆ. ಸೊ ಇನ್ಸೂರೆನ್ಸ್ ಕೆಲವೊಂದು ಹಾಗೆ ಫ್ರೀ ಆಗಿ ಮಾಡ್ಕೊಡ್ತಾರೆ. ಆದ್ರೆ ಇಲ್ಲಿ ಪರ್ಟಿಕ್ಯುಲರ್ ಆಗಿ ನಿಮ್ಮ ಅಂಗಡಿಯಲ್ಲೇ ಬಂದು ತಗೋಬೇಕು, ನಿಮ್ಮ ಶಾಪಲ್ಲೇ ಬಂದು ತಗೋಬೇಕು ಬೈಕ್ಗಳಂದ್ರೆ ಏನ್ ಆಫರ್ಗಳಿದೆ ನಿಮ್ಮ ಹತ್ರ?
ಸರ್, ನಮ್ಮ ಶಾಪಲ್ಲಿ ತಗೊಳ್ರೆ ನೋಡಿ, ಗಾಡಿ ಪ್ರೈಸ್ ಸಪ್ರೇಟ್ ಇರುತ್ತೆ, transfer charges plus commission, insurance charges separate ಇರುತ್ತೆ ನಿಮ್ಗೆ. ಬೇಕಂದ್ರೆ ಆಫರ್ ಬೇಕಂದ್ರೆ ನಿಮ್ಗೆ ಒಂದ್ ವೇಗ ಹೆಲ್ಮೆಟ್ ಯಾವ್ದು ಬೇಕಾದ್ರೆ ಕೊಟ್ಬಿಡೋಣ. ಹೆಲ್ಮೆಟ್ ಕೊಡ್ತೀವಿ, ಫುಲ್ ಟ್ಯಾಂಕ್ ಪೆಟ್ರೋಲ್ ಫ್ರೀ ಕೊಡ್ತೀವಿ.
ಅದು ಫ್ರೀ ಆಗಿ.
ನಿಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬರೋ ಅವ್ರಿಗೆ ಮಾತ್ರ.
Okay, thank you sir. Bro, ಏನ್ ಪ್ರೈಸ್ ಅದು?
ಸರ್, ಇದು 25 ಹೇಳ್ತಾ ಇದೀವಿ. ಇದು 2010 ಮಾಡಲು. ಗಾಡಿ ತುಂಬಾ ಚೆನ್ನಾಗಿದೆ.
ಓಕೆ.
ಲೇಡೀಸ್ಗೆ ಬೇಕಂದ್ರೆ ನೋಡಿ, ಫುಲ್ ಎಕ್ಸ್ಟ್ರಾ ಫಿಟ್ಟಿಂಗ್ ಎಲ್ಲ ಇದೆ. ಹೆಚ್ಚು ಕಡಿಮೆ ಕೊಡೋಣ.
ಓಕೆ, ಬೇರೆ?
15 ಮಾಡಲು ಆಕ್ಸೆಸ್ 125. ಇದು ಸಿಂಗಲ್ ಓನರು. ಇದು ಬಂದು ಒಂದು 32ಗೆ ಕೊಡೋಣ ಸರ್.
22 ಮಾಡಲು?
32.
32.
2014 ಮಾಡಲ್ ಇದು. ಇದು 2012 ಮಾಡಲು. ಇದು ಬಂದು ಒಂದು 30-32 ರೇಂಜ್ ಅಲ್ಲಿ ಕೊಡೋಣ ಸರ್.
Okay sir, next.
ಇದು 2018 ಮಾಡಲು TVS Scooty Zest ಇದು. 110 cc. ಇದು ಬಂದು 2018 ಮಾಡಲು. ಇದು ಒಂದು 42 ರೇಂಜ್ ಅಲ್ಲಿ ಕೊಡೋಣ ಸರ್.
ಓಕೆ.
ಸರ್, ಇದು ಬಂದು 2010 ಮಾಡಲು. ಇದು ಬಂದು ಒಂದು 24-25 ರೇಂಜ್ ಅಲ್ಲಿ ಕೊಡೋಣ. ಇದು 2016 ಮಾಡಲು ಆಕ್ಟಿವಾ 110. ಇದು ಬಂದು ಒಂದು 45 ರೇಂಜ್ ಅಲ್ಲಿ ಕೊಡೋಣ. ಇದು 2014 ಮಾಡಲು. ಇದು ಬಂದು ಒಂದು 35 ರೇಂಜ್ ಅಲ್ಲಿ ಕೊಡೋಣ. ಇದು 2016-17 ಮಾಡಲು ಇದು. ಇದು ಬಂದು ಒಂದು 42 ರೇಂಜ್ ಅಲ್ಲಿ ಕೊಡೋಣ sir.
Okay, next.
Sir, NS 2009-20 ಮಾಡಲು, single owner, dual channel ABS ಇದೆ. ಇದು ಬಂದು ನಿಮಗೆ ಒಂದು 120 ರೇಂಜ್ ಅಲ್ಲಿ ಕೊಡ್ತೀನಿ ಸರ್. ಸರ್, ಇದು ಹೋಂಡಾ ಡಿಯೋ 2014 ಮಾಡಲು. ಇದು ಬಂದು ಒಂದು 45 ರೇಂಜ್ ಅಲ್ಲಿ ಕೊಡೋಣ ಸರ್. ಸರ್, ಅಪ್ರಿಲಾನಲ್ಲಿ ನಿಮಗೆ ಫುಲ್ ಸ್ಟಾಕ್ ನಮ್ಮ ಹತ್ರ ಅವೈಲೇಬಲ್ ಇದೆ ನೋಡಿ. ಫುಲ್ ಕಲೆಕ್ಷನ್ ಇದೆ, ಫುಲ್ ಕಲರ್ ಇದೆ. ನಿಮಗೆ ನಾಲ್ಕು ಗಾಡಿ ಇದೆ. ಇದು 60,000 ಇದೆ, ಇದು 75 ಇದೆ, ಇದು 65 ಇದೆ, ಇದು ಬಂದು 85 ಇದೆ.
ಓಕೆ.
ರೀಸನಬಲ್ ಕೊಡೋಣ ಬನ್ನಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬನ್ನಿ, ಕಮೆಂಟ್ ಮಾಡ್ಕೊಂಡು. ಇನ್ನ ರೀಸನಬಲ್ ಪ್ರೈಸ್ ಚೀಪ್ ಮಾಡ್ಕೊಡ್ತೀನಿ. ಹೆಚ್ಚು ಕಡಿಮೆ ಇದೆ, ಏನು ಫಿಕ್ಸ್ ರೇಟ್ ಇಲ್ಲ.
ಓಕೆ.
ನೋಡ್ಬೋದು ಗಾಡಿಗಳು ಕಂಡೀಷನ್ ತುಂಬಾ ಎಕ್ಸಲೆಂಟ್ ಕಂಡೀಷನ್ ಅಲ್ಲಿ ಇದೆ ಗಾಡಿ. ಮುಂದೆ ಬನ್ನಿ, ಹೆಚ್ಚು ಕಡಿಮೆ ಮಾಡ್ಕೊಡೋಣ. ಇದು ಆಕ್ಸೆಸ್ ಇದೆ ನೋಡಿ, 2017 ಮಾಡಲು, 55 ಹೇಳ್ತಾರೆ, ಹೆಚ್ಚು ಕಡಿಮೆ ಆಗುತ್ತೆ.
ಇದು ಡಿಯೋ ಇದೆ, ಹೋಂಡಾ ಡಿಯೋ 2018 ಮಾಡಲ್ಲು. ಇದು ಬಂದು ಒಂದು 55 ರೇಂಜಲ್ಲಿ ಆಗುತ್ತೆ. 15 ಮಾಡಲ್ ಡಿಯೋ ಒಂದಿದೆ HT, ಅದು ಬಂದು ಒಂದು 45 ರೇಂಜಲ್ಲಿ ಆಗುತ್ತೆ ಸರ್. ಇದು ನೋಡಿ ಪಲ್ಸರ್ 180, ಇದು ಒಂದು 70,000ಗೆ ಮಾಡ್ಕೊಡೋಣ. ಪಲ್ಸರ್ 150 ಇದೆ, 20 ಮಾಡಲು, ಇದು ಒಂದು 75 ನಲ್ಲಿ ಮಾಡ್ಕೊಡೋಣ. ಇದು 220 ಇದೆ, ಅದು ಬಂದು ಒಂದು 75 ರೇಂಜ್ ಅಲ್ಲಿ ಮಾಡ್ಕೊಡೋಣ. ಇದು ಒಂದು 90,000 ಮಾಡ್ಕೊಡೋಣ. ಇದು ಒಂದು 80,000 ಗೆ ಮಾಡ್ಕೊಡೋಣ. FZ 250. Honda Shine ಇದೆ ನೋಡ್ಬೋದು, ಗಾಡಿ ತುಂಬಾ ಚೆನ್ನಾಗಿದೆ. ಅದು ಒಂದು 45,000 ರೂಪಾಯಿಗೆ ಮಾಡ್ಕೊಡೋಣ ಸರ್. ಸರ್ ಇದು ನೋಡ್ಬೋದು ಅವೆಂಜರ್ ಸ್ಟ್ರೀಟ್, ಇದು ಬಂದು ಒಂದು 65 ರೇಂಜ್ ಅಲ್ಲಿ ಮಾಡಿಸ್ಕೊಡ್ತೀನಿ. ಎಕ್ಸ್ಪಲ್ಸ್ ಇದೆ, ತುಂಬಾ ಚೆನ್ನಾಗಿದೆ. ಇದು ಬಂದು 2V ಮಾಡಲ್. ಇದು ಎಕ್ಸ್ಪಲ್ಸ್ ಬಂದು 2019 ಮಾಡಲು, ABS. ಇದು 2V ಮಾಡಲ್. ಇದು ಬಂದು ಒಂದು 95 ರೇಂಜ್ ಅಲ್ಲಿ ಮಾಡ್ಕೊಡ್ತೀನಿ ಸರ್. ಇದು NS 125 ಇದೆ, ಇದು ಒಂದು 85 ರೇಂಜ್ ಅಲ್ಲಿ ಆಗುತ್ತೆ. CBR 150 ಇದೆ, ಇದು ಒಂದು 70 ರೇಂಜ್ ಅಲ್ಲಿ ಆಗುತ್ತೆ. ಜಿಕ್ಸರ್ ಫೇಸರ್ ಇದೆ, ಅದು ಒಂದು ನಿಮ್ಗೆ ಒಂದು 55 ರೇಂಜ್ ಅಲ್ಲಿ 60 ರೇಂಜ್ ಅಲ್ಲಿ ಆಗುತ್ತೆ. ಮಿಕ್ಕಿದೆ ಇಲ್ಲಿ ಎಲ್ಲ ಫೇಸರ್ ಇದೆ, ಇದು ಒಂದು 60,000 ನಲ್ಲಿ ಮಾಡ್ಕೊಡ್ತೀನಿ. ಸ್ವಿಗ್ಗಿ ಝೊಮ್ಯಾಟೊ ಓಡಿಸೋರಿಗೆ ಇದು ಡಿಸ್ಕವರಿ ಇದೆ, ಇದು ಒಂದು 20 ರೇಂಜ್ ಅಲ್ಲಿ ಆಗುತ್ತೆ. ಇದು ಒಂದು 22 ರೇಂಜ್ ಅಲ್ಲಿ ಆಗುತ್ತೆ. ಇದು ಒಂದು 25 ರೇಂಜ್ ಅಲ್ಲಿ ಆಗುತ್ತೆ. ಇದು ಒಂದು 15 ರೇಂಜ್ ಅಲ್ಲಿ ಆಗುತ್ತೆ ಸರ್. ಆಕ್ವಿಲಾ 2014 ಮಾಡಲು, ಇದು ಬಂದು ನಿಮ್ಗೆ ಒಂದು 1 ಲಕ್ಷ ಹೇಳ್ತಾ ಇದಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಗಾಡಿ ತುಂಬಾ ಚೆನ್ನಾಗಿದೆ ನೋಡ್ಬೋದು. R15 V2 2017 ಮಾಡಲು, ಇದು ಬಂದು ನಿಮ್ಗೆ ಒಂದು 85 ಹೇಳ್ತಾರೆ, ಒಂದು 75 ರೇಂಜ್ ಅಲ್ಲಿ ಮಾಡಿಸ್ಕೊಡ್ತೀನಿ. R15 V3 ಇದು ಲೇಟೆಸ್ಟ್ ಮಾಡಲು ವಿತ್ ABS, ಗಾಡಿ ತುಂಬಾ ಚೆನ್ನಾಗಿದೆ. ಇದು ಬಂದು ನಿಮ್ಗೆ ಒಂದು 1,60,000 ಹೇಳ್ತಾರೆ, ಒಂದು 50ಕ್ಕೆ ಮಾಡ್ಕೊಡ್ತೀನಿ ಸರ್. ಕ್ಲಾಸಿಕ್ 350 2016 ಮಾಡಲು, ಇದು ಬಂದು ಒಂದು 1,25,000 ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಇದು old is gold Bullet sir. ಇದು ಬಂದು right side gear, left side brake ಬರುತ್ತೆ. 86 ಮಾಡಲು, ಇದು ಬಂದು ನಿಮ್ಗೆ ಒಂದು 1 ಲಕ್ಷ ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಂಡು ಬರ್ತೀವಿ, ಮಾಡ್ಕೊಡೋಣ. ಗಾಡಿ ತುಂಬಾ ಚೆನ್ನಾಗಿದೆ ಇದು ಸರ್. ಏರಾಕ್ಸ್ ಇದು 2022 ಮಾಡಲು, ಇದು ಬಂದು ನಿಮ್ಗೆ 1,65,000 ಹೇಳ್ತಾರೆ. ವಿತ್ ಎಕ್ಸ್ಟ್ರಾ ಫಿಟ್ಟಿಂಗ್ ಇದೆ. ಎಕ್ಸ್ಟ್ರಾ ನಿಮ್ಗೆ ಸ್ಟ್ಯಾಂಡ್ ಎಲ್ಲ ಹಾಕಿದ್ದಾರೆ ನೋಡ್ಬೋದು ನೀವು. ಎಲ್ಲ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿದ್ದಾರೆ. 20,000 ಖರ್ಚು ಮಾಡಿದ್ದಾರೆ ಗಾಡಿಗೆ. ಅದು ನಿಮ್ಗೆ ಹೆಚ್ಚು ಕಡಿಮೆ ಮಾಡ್ಕೊಡೋಣ. ಇದು ಅವಿನಿಸ್ 2022 ಮಾಡಲು, ಬರೀ 10,000 ಜೆನ್ಯೂನ್ ಕಿಲೋಮೀಟರ್ ಓಡಿದೆ. ಗಾಡಿ ತುಂಬಾ ಚೆನ್ನಾಗಿದೆ. ಇದು ಒಂದು 80,000 ಗೆ ಕೊಡೋಣ ಸರ್. ಗಾಡಿ ನೋಡ್ಬೋದು, ಶೋರೂಮ್ ತರ ಹೊಸ ಗಾಡಿ ತರ ಇದೆ. ಇದು ಬಂದು ನಿಮ್ಗೆ ಒಂದು 45 ರೇಂಜ್ ಅಲ್ಲಿ ಕೊಡೋಣ. ಇದು ಬಂದು ನಿಮ್ಗೆ 1,20,000 ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಇದು ಬಂದು ನಿಮ್ಗೆ ಒಂದು 85 ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಇದು ಬಂದು ನಿಮ್ಗೆ ಒಂದು 75 ರೇಂಜ್ ಅಲ್ಲಿ ಆಗುತ್ತೆ. ಇದು 220 ಬಂದು ನಿಮ್ಗೆ ಒಂದು 65 ರೇಂಜ್ ಅಲ್ಲಿ ಆಗುತ್ತೆ ಸರ್. ಡಿಯೋ DX ನೋಡ್ತಾ ಇದ್ದೀರಾ, ಇದು ಬಂದು ನಿಮ್ಗೆ ಫುಲ್ ಡಿಮ್ಯಾಂಡೆಡ್ ಗಾಡಿ, ಡಿಜಿಟಲ್ ಮೀಟರ್ ಬರುತ್ತೆ. ಇದು ಬಂದು ನಿಮ್ಗೆ ಒಂದು 70 ರೇಂಜ್ ಅಲ್ಲಿ ಮಾಡ್ಕೊಡೋಣ ಸರ್, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಇದು ಬಂದು ಲೇಟೆಸ್ಟ್ ಮಾಡಲ್, ಇದು 21 ಮಾಡಲು. ಇದು ಬಂದು ನಿಮ್ಗೆ ಒಂದು 60 ರೇಂಜ್ ಅಲ್ಲಿ ಮಾಡ್ಕೊಡೋಣ ಸರ್.